ಪೊಲೀಸ್ ಇಲಾಖೆ ಸುವರ್ಣ ಮಹೋತ್ಸವದ ಅಂಗವಾಗಿ ಕರ್ನಾಟಕ ಪೊಲೀಸ್ ರನ್ 5 ಮ್ಯಾರಥಾನ್ ಅನ್ನ ಮಾರ್ಚ್ 10ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಧರ್ಮೇಂದ್ರ ಕುಮಾರ್ ಮೀನಾ ತಿಳಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲಾ ಎಸ್ಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಮುಂದಿನ ಯುವಕರಲ್ಲಿನ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸಲು ಪೊಲೀಸ್ ಇಲಾಖೆ ವತಿಯಿಂದ ಮ್ಯಾರಥಾನ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಒನಕೆ ಓಬವ್ವ ವೃತ್ತದ ಹೋರಾಟ ಮ್ಯಾರಥಾನ್ ಓಟ ಮುಖ್ಯ ರಸ್ತೆಯ ಮೂಲಕ ಜಾಗೃತಿ ಮೂಡಿಸಿಕೊಂಡು ನಗರದ ಕ್ರೀಡಾಂಗಣದವರೆಗೂ ತಲುಪಲಿದೆ ಎಂದು ಮಾಹಿತಿ ನೀಡಿದರು. Suresh Belagere, NKS TV4 news, Chitradurga.
ಈ ವರ್ಷ ನಾವು ಕರ್ನಾಟಕ ಸ್ಟೇಟ್ ಪೊಲೀಸ್ ಗೋಲ್ಡನ್ ಜೂಬ್ಲಿ ಇಯರ್ ಅಂತ ನಾವು ಆಚರಿಸ್ತಾ ಇದ್ದೀವಿ. ಈ ಗೋಲ್ಡನ್ ಜೂಬ್ಲಿ ಇಯರ್ ಪ್ರಯುಕ್ತ ಈ ಬರೋದು ನೆಕ್ಸ್ಟ್ 10th March ನಮ್ಮ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಚಿತ್ರದುರ್ಗ ಟೌನ್ನಲ್ಲಿ ಒಂದು mini marathon, 5 kilometer marathon, Karnataka Police Run 5K ಅಂತ ನಾವು ಆರ್ಗನೈಸ್ ಮಾಡ್ತಾಯಿದ್ದೀವಿ. ಈ ಮಿನಿ ಮ್ಯಾರಥಾನ್ ಮತ್ತು ಈ 5K run, 5 kilometer run ನಮ್ಮ ಡಿಸ್ಟಿಕ್ ಸ್ಟೇಡಿಯಮಿಂದ ಸ್ಟಾರ್ಟ್ ಆಗಿ ಸ್ಟೇಡಿಯಂ ರಸ್ತೆ, ಜೆ ಜೆ ಸಮುದಾಯ ಭವನ್, ಜೋಗಿಮಟ್ಟಿ ರಸ್ತೆ, ಮದಕರಿ ಸರ್ಕಲ್, PB ರಸ್ತೆ ಮಾರ್ಗವಾಗಿ MG circle, Gayatri circle, DC circle, Madakari circle, PB ರಸ್ತೆ ಮೂಲಕ ವಾಪಸ್ ಸ್ಟೇಡಿಯಂಗೆ ಮುಕ್ತಾಯ ಆಗೋದು. ಈ ನಮ್ಮದು ಮ್ಯಾರಥಾನ್ನಲ್ಲಿ ಸುಮಾರು ನಮ್ಮ ಜಿಲ್ಲಾ ಪೊಲೀಸ್ ಜೊತೆಗೆ ಸುಮಾರು 25ಕ್ಕಿಂತ ಹೆಚ್ಚು ಈ ಸಿವಿಲ್ ಸೊಸೈಟಿ ಆರ್ಗನೈಸೇಷನ್, ಅದರಲ್ಲಿ Rotary Club, Inner Wheel Club, Rifle Club Association, Chitradurga Fort Association Club, ಯೋಗ ಮತ್ತು ಶಿಕ್ಷಣ ಸಂಸ್ಥೆ ಸೇರಿದಂತೆ ಸುಮಾರು 25ಕ್ಕಿಂತ ಜಾಸ್ತಿ ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ ಅವರು ಕೈ ಜೋಡಿಸಿದ್ದಾರೆ. ಅದರಲ್ಲಿ ಕೆಲವು ಇದು ಮೆಡಲ್ಸ್, ಕ್ಯಾಪ್ಸ್ ಮತ್ತು ಮ್ಯಾರಥಾನ್ಗೆ ಬೇಕಾಗಿರುವ ಕೆಲವು ಐಟಮ್ಗಳು ಅವರೇ ವಾಲಂಟಿಯರ್ ಆಗಿ CSR ಒಳಗಡೆ ಪ್ರೊವೈಡ್ ಮಾಡ್ತಾರೆ. ಥೀಮ್ ಇದರದ್ದು ಏನಿದೆ ಅಂದರೆ, ಒಂದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಇದು ಸ್ವರ್ಣ ಮಹೋತ್ಸವ, ಅದರ ಬಗ್ಗೆ ಒಂದು ಜನರಿಗೆ ಅರಿವು ಮೂಡಿಸೋದು ಮತ್ತು ಅದರ ಜೊತೆಗೆ ಈ drugs drug free Karnataka, drug free Chitradurga ಮತ್ತು ನಮ್ಮದು ಪೊಲೀಸಿಂಗ್ ರಿಲೇಟೆಡ್ ಅವೇರ್ನೆಸ್ ಟಾಪಿಕ್ ಯಾವುದು ಯಾವುದು ಇರ್ತವೆ, ಅದರಲ್ಲಿ ನಮ್ಮ ಡಯಲ್ 112, ಸೈಬರ್ ಕ್ರೈಮ್ಗೆ ಇರೋದು ನಮ್ಮದು ಹೆಲ್ಪ್ಲೈನ್ 1930, ಟ್ರಾಫಿಕ್ ರಿಲೇಟೆಡ್ ನಮ್ಮದು ಮೆಸೇಜ್ಗಳು, ಈ ಅವೇರ್ನೆಸ್ ಮೆಸೇಜ್ಗಳು ಏನಿರ್ತವೆ ಅದು ಕೂಡ ನಾವು ಈ ಎನ್ ರೂಟ್, ನಮ್ಮ ಈ ಮ್ಯಾರಥಾನ್ ಎನ್ ರೂಟ್ ಏನಿದೆ ಅದು ಮಧ್ಯದಲ್ಲಿ ನಾವು ಅದು ಕೂಡ ಡಿಸ್ಪ್ಲೇ ಮಾಡ್ತೀವಿ. ಸೊ that ಈ ಜನ ಅದರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಬರಲಿ ಮತ್ತು ಅದರಿಂದ ಒಂದು ಪಾಸಿಟಿವ್ ಮೆಸೇಜ್ ಹೋಗಲಿ.